Final ಆಗಿ ರೇಣಿಗುಂಟ ರೀಚ್ ಆಗಿದ್ದಾಯ್ತು. ಲೆಫ್ಟ್ ಹೊಡೆದ್ರೆ ನಾಯ್ಡುಪೇಟೆ, ಗುಂಟೂರು, ಈ ಕಡೆ ವಿಜಯವಾಡ, ವೈಜಾಗ್ ಕಡೆ ಎಲ್ಲ ಹೋಗ್ತೀವಿ. ಇಲ್ಲಿ ರೈಟ್ ತೊಗೊಂಡ್ರೆ ತಿರುಪತಿ. ಇಲ್ಲಿ ಕಮ್ಮಿ 10-20 ಸಾವಿರ ಆಗಿದ್ರೆ ಅಕೌಂಟ್ಗೆ ಹಾಕಪ್ಪ ಅಂತ ಹೋಗ್ಬೋದಿತ್ತು. ಇನ್ನೊಂದು ಲಕ್ಷ ರೂಪಾಯಿ, 1,10,000 ಬಾಡಿಗೆ ಬರಬೇಕು. ಹಂಗಾಗಿ ವೆಯ್ಟ್ ಮಾಡಿ ಇಸ್ಕೊಂಡು ಹೋಗಲೇಬೇಕು. ಗಾಡಿದು ಹಗ್ಗ ತಾಟ್ಪಲ್ಲೆಲ್ಲ ಬಿಚ್ಚಾಕಿದ್ದಾಯಿತು. ಟಾರ್ಪಲ್ ಅರ್ಧಂಬರ್ಧ ಮಡ್ಚ್ಕೊಂಡಿದ್ದೀವಿ, ಕ್ಲೀನಾಗಿ ಮಡ್ಚೋಕ್ಕಾಗಲಿಲ್ಲ. ಗಾಡಿ ಗ್ಲಾಸ್ನ ರೆಡಿ ಮಾಡ್ತಿದ್ದೀವಿ, ಆಗ್ತಿಲ್ಲ. ಹೊಡೆದೋಗಿರೋನ್ ರೆಡಿ ಮಾಡೋಕ್ಕಂತೂ ಆಗಲ್ಲ. ಬಟ್ ಅರ್ಧ ಚೆನ್ನಾಗೈತೆ, ಅರ್ಧನ ಫಿಟ್ ಮಾಡೋಣ ಅಂತ ನೋಡ್ತಿದ್ವಿ, ಕುತ್ಕೊಂತ ಇಲ್ಲ.
My car.
Wow,
Wow, rasgulla.
Actually ಇದು ಮೇಲಿಟ್ಟಿದ್ದ ಬಾಕ್ಸು ಡ್ಯಾಮೇಜ್ ಆದರೂ ಆಗ್ಬೋದಿತ್ತು ಮಾಲು, ಬಟ್ ಒಂದೇ ಒಂದು ಹಣ್ಣು ಕೂಡ ಡ್ಯಾಮೇಜ್ ಆಗಿಲ್ಲ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ Ajay. Last day of apple trip. ಅಂದರೆ ನಮ್ಮ ಗಾಡೀಲಿ ಆಪಲ್ ಲೋಡಾಗಿ ಇವತ್ತಿಗೆ 6 ದಿನನೇ 7 ದಿನನೇ ಆಯಿತು. ಪಾರ್ಟಿ ಇನ್ನೂ ಖಾಲಿ ಮಾಡೋಕ್ಕೆ ರೆಡಿ ಇಲ್ಲ. ಇವತ್ತು ಮಧ್ಯಾಹ್ನಕ್ಕೆ ಬನ್ನಿ ಅಂತ ಹೇಳೋಣ, ಒಂದು 10-11 ಗಂಟೆ ಅಷ್ಟೊತ್ತಿಗೆ. ಹಂಗಾಗಿ ನೈಟ್ ಇದೇ ಡಾಬ್ದಲ್ಲೇ ಗಾಡಿ ಹಾಕಿ ಇಲ್ಲಿ ಆಲ್ಟಾಗಿದ್ವಿ. ನೈಟ್ ಇಲ್ಲಿಗೆ ಬಂದಾಗ 1:30, ಇವಾಗ ಟೈಮ್ ಬಂದು 8 ಗಂಟೆ. ಇವಾಗ ಬಿಡ್ತಾ ಇದ್ವಿ. ಒಂದು 10-10:30 ಅಷ್ಟೊತ್ತಿಗೆ ಪಾಯಿಂಟ್ಗೆ ಹೋಗ್ತೀವಿ. ಇಲ್ಲಿಂದ 75 ಕಿಲೋಮೀಟ್ರ್ ಹೋಗ್ಬೇಕು ಅನ್ಲೋಡಿಂಗ್ ಪಾಯಿಂಟ್ಗೆ. ಲೊಕೇಶನ್ ಕಳಿಸಿದ್ದಾನೆ, ನಿನ್ನೆ ನೈಟ್ 11 ಗಂಟೆಗೆ ಕಳಿಸಿದ್ದಾನೆ. ನಾವು ಯಾಕೋ ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಪಾರ್ಟಿ. ಮೋಸ್ಟ್ಲಿ ಮಾಲ್ ಜಾಸ್ತಿ ಬಂದಿರಬೇಕು, ಅದಕ್ಕೋಸ್ಕರ. ಒಳ್ಳೆ ಡಾಬಾ ಇದು, ಸುಮಾರು ಗಾಡಿಗಳು ನಿಂತಿದ್ವು. ರಾತ್ರಿ ಎಲ್ಲ ಫುಲ್ ಆಗಿತ್ತು ಇಲ್ಲಿ ಪಾರ್ಕಿಂಗ್ ಎಲ್ಲ. ನಾವು ನಮ್ಮ ಗಾಡಿನೇ ಇಲ್ಲಿ ನಿಲ್ಲಿಸಿ ಮಲ್ಕೊಂಡಿದ್ವಿ. ಒಳ್ಳೆ ನಿದ್ದೆ ಆಯಿತು. ಬನ್ನಿ ಇವಾಗ ಇಲ್ಲಿಂದ ಸದ್ಯಕ್ಕೆ ಹೊರಡೋಣ. ಗಾಡಿ ಎತ್ಕೊಂಡು ಇಲ್ಲಿಂದ ಸೀದಾ ತಿರುಪತಿ ಕಡೆ ಹೋಗೋಣ. ಏನು ಮಮ್ಮ?
Morning morning.
ಗುಡ್ಡಲ್ಲಿ ನಿನ್ನೇನು ಹೇಳಿದ್ವಲ್ಲ ಗುಡ್ ಬೇಡ ಅಂತ.
ಗುಡ್ಡೆಲ್ಲ ನಮ್ಮ ಲೈಫಲ್ಲಿಲ್ಲ, ಓನ್ಲಿ ಮಾರ್ನಿಂಗ್.
ಸದ್ಯಕ್ಕೆ ಪಾರ್ಟಿ ರಾತ್ರಿ ಏನು ಹೇಳಿದ್ ಮಾಮ?
ಏನಿಲ್ಲ, ಲೊಕೇಶನ್ ಹಾಕಿದೆ ಅಷ್ಟೇ.
ಯಾಕೆ ಹಿಂಗ್ ಮಾಡ್ತಾವನೆ? ನಮಗ್ ಸಿಗೋರೆಲ್ಲ ಇಂಥವ್ರು, ಅಥವಾ ಅಂಥವ್ರಿಗೆ ನಾವು ತಗ್ಲಾಕಂತೀವಿ. ನಮ್ಗೆ ದೇವ್ರಣ ಗೊತ್ತಿಲ್ಲ, ಗೊತ್ತಾಗ್ತಾ ಇಲ್ಲ.
ನಾವೇ ಇಲ್ಲ, ನಮಗೆ ತಗ್ಲು ಬೀಳ್ತಾರೆ.
ಏನ್ ಮಾಡೋದು ಹೇಳಿ? ಹೋಗೋಣ. ಅಂತೂ ಇಂತೂ 7 ದಿನಕ್ಕೆ ಇವತ್ತು ಗಾಡಿ ಖಾಲಿ ಆಗ್ತೈತೆ.
Let's go.
7 ದಿನ ಆಯ್ತು. ಹೋದ್ ಸೋಮವಾರ ಗಾಡಿ ಲೋಡ್ಗೆ ಹಾಕಿದ್ದು, ಇವತ್ತು ಸೋಮವಾರ, ಅದಕ್ಕೆ 6 ದಿನ ಒಮ್ಮ, ಏಳಲ್ಲ 4 7 ದಿನ.
ನಾಳೆಗೆ 7 ದಿನ.
ಇವತ್ತು 6ನೇ ದಿನ ಗಾಡಿ ಖಾಲಿ ಆಗುತ್ತೆ. ಲೋಡಾಗ 6ನೇ ದಿನ ಗಾಡಿ ಖಾಲಿ ಆಗ್ತೈತೆ. ಬನ್ನಿ ಇವಾಗ ಇಲ್ಲಿಂದ ಶೆಲ್ ಬಿಟ್ಕೊಂಡು ಹೋಗೋಣ. ಇದು ಡಾಬಾ ನೋಡಿ ಎಷ್ಟು ಚಿಕ್ಕದೈತೆ ಅಲ್ಲಿ. ಇದೇ ಹೋಟ್ಲು, ರಾಜಸ್ಥಾನಿ ಡಾಬಾ ಇದು. ನಮ್ಗೆ ಪಾರ್ಕಿಂಗ್ ಸಿಕ್ಕರೆ ಸಾಕು, ಏನೋ ಬೇಡ. ಇಲ್ಲೇ ಒಂದು ಹೋಟ್ಲಿತ್ತು ಲೆಫ್ಟ್ ಸೈಡಲ್ಲಿ, ಟಿಫನ್ ಮಾಡೋಣ ಅಂತ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಮನೆ ಹೋಗಿ ಟಿಫನ್ ಮಾಡ್ಕೊಂಬಂದು ಇಲ್ಲಿಂದ ಹೋಗ್ಬಿಡೋಣ ಅನ್ಲೋಡಿಂಗ್ ಪಾಯಿಂಟ್ಗೆ. ಇವತ್ತಿನ ನಮ್ಮ ಟಿಫನ್ ಬಂದು ನೋಡ್ಬೋದು, ಮಸಾಲ ದೋಸೆ. ಗಾಡಿಯಲ್ಲಿ ನಿಲ್ಸಿ ಬಂದಿದ್ದೀವಿ, ಮಸಾಲ ದೋಸೆ ತಿನ್ಕೊಂಡು ಗಾಡಿ ಹತ್ರ ಹೋಗೋಣ. ಸದ್ಯಕ್ಕೆ ಗಾಡಿ ಇಲ್ಲಿ ಮುಂದೆ ನಿಲ್ಸಿದ್ವಿ, ಹಿಂದೆ ಹೋಟ್ಲಲ್ಲೇ ಟಿಫನ್ ಮಾಡ್ಕೊಂಡ್ ಬಂದ್ವಿ. ಗಾಡಿ ಇಲ್ಲ ಐತೆ ನೋಡಿ. ಇವಾಗ ಇಲ್ಲಿಂದ ಇನ್ನೊಂದು 30 ಕಿಲೋಮೀಟರ್ ಐತೆ ತಿರುಪತಿ. ಹೋಗಿ ಮಾರ್ಕೆಟ್ ರೀಚ್ ಆಗಿ ಗಾಡಿನ ಖಾಲಿ ಮಾಡ್ಸೋಣ. ನಮ್ಮ ಮಾವಂತೂ ಫುಲ್ ಸ್ಟಡಿ ರೆಡಿ.
ಇನ್ನೊಂದು ಸ್ವಲ್ಪ ಐತಿ.
ಇನ್ನು ಸ್ವಲ್ಪ ಎಷ್ಟು ಪರ್ಸೆಂಟ್ ಇದೆ?
120%.
80 ಹೋಗ್ಬಿಡ್ತಾ? Okay, congratulations. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಅರೆ ಗಾಡಿ ಅಲ್ಲ, ನಮ್ಮ ರಾಕಿ ಮಾತ್ರ ಟ್ಯಾಬ್ಲೆಟ್ ನುಂಗೋದ್ರಲ್ಲಿ ಮಾತ್ರ ಚೀಟ್ ಮಾಡಲ್ಲ. ಏನ್ ರಾಕಿ? ಕರೆಕ್ಟಾಗಿ ಟೈಮ್ ಟು ಟೈಮು.
ಯಾಕೆ ಅಂದ್ರೆ ನಾವು ಹುಷಾರಾಗ್ಬೇಕು ಅಂದ್ರೆ ಟೈಮ್ ಟು ಟೈಮ್ ಟ್ಯಾಬ್ಲೆಟ್ ತಗೋಬೇಕು.
ಬಿಡಪ್ಪ, ನೋವು ಕಮ್ಮಿ ಆಗೈತೆ, ನೆಗ್ಲಿಜೆನ್ಸಿ ಮಾಡ್ಕೊಂಡು ಅವತಾರ ಮಾಡೋ ಅವೆಲ್ಲ ಸೀನೇ ಇಲ್ಲ.
ಇಲ್ಲ
ನುಂಗ್ಬೇಕಾ ನುಂಗ್ಬೇಕು. ಡಾಕ್ಟ್ರ್ ಏನು ಹೇಳಿದಾರೋ ಅದು 100% ಎಷ್ಟೇ ಕಷ್ಟ ಆದ್ರೂ ಮಾಡ್ತಿದ್ದಾನೆ. ಹಂಗಾಗಿ ಇಷ್ಟು ಬೇಗ ಕ್ಲಿಯರ್ ಆಗೈತೆ. ಏನ್ ಮಾಮ, ಕರೆಕ್ಟ್?
ಅಂದ್ರೆ ಆಗಲ್ಲ.
ಇಲ್ಲಾಂದ್ರೆ ಆಗ್ತಿರ್ಲಿಲ್ಲ ಕರೆಕ್ಟಾಗಿ.
ನಮ್ಮ ಬಾಡಿ, ನಮ್ಮ capacity ಎಲ್ಲ ನಮ್ಮ ಕಂಟ್ರೋಲ್ ಇರ್ಬೇಕಂದ್ರೆ ನಾವು ಮಾಡ್ಲೇಬೇಕು.
Completely 80%, completely 80% cure ಆಗಿದೆ. ನೀನು 20% ನಾಳೆ ಅಷ್ಟೊತ್ತಿಗೆ ಆಗುತ್ತೆ, ನಾಳೆ ನಾಡ್ದಷ್ಟೊತ್ತಿಗೆ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಸಿಂಗಲ್ ರೋಡ್ ಇದು, ಕಡಪದಿಂದ ಸಿಂಗಲ್ ರೋಡ್ ಅಲ್ಲ ಮಮ್ಮ? ಕಡಪದಿಂದ ತಿರುಪತಿವರೆಗೂ, ಕಡಪದಿಂದ ತಿರುಪತಿವರೆಗೂ. ರಾತ್ರಿ ರಾಕಿ ಸ್ವಲ್ಪ ಗಾಡಿ ಓಡಿಸಿದ್ರಿಂದ ನಮಗೆ ಗೊತ್ತಾಗ್ಲಿಲ್ಲ ಎಲ್ಲಿಂದ ಸಿಂಗಲ್ ರೋಡ್ ಸ್ಟಾರ್ಟ್ ಆಯಿತು ಅಂತ. Kadapa to Tirupati single road, ಇನ್ನಿರೋದೆಲ್ಲ 4 line. ಆ ರೋಡ್ ಓಡ್ಸೋಕ್ಕೆ ಮಜಾ ಇತ್ತಲ್ಲ ಗಾಡಿ, ಒಳ್ಳೆ ಡೌನು, ಆ ಕಡೆ 4 ಲೈನು,
ಹಾ, ಒಳ್ಳೆ ಒಳ್ಳೆ.
ಗಾಡಿ ಹೋಗೋದೇ ಗೊತ್ತಾಗ್ತಿರ್ಲಿಲ್ಲ ಬಿಡ ರೋಡಲ್ಲಿ.
ಕಡಪ ಯಾವಾಗ
ಕರ್ನೂಲಿಂದ ಕಡಪವರೆಗೂ ಗಾಡಿ ಬರೋದೇ ಗೊತ್ತಾಗಲ್ಲ, ಒಳ್ಳೆ ರೋಡು. ಫೈನಲ್ ಆಗಿ ರೇಣುಗುಂಟ ರೀಚ್ ಆಗಿದ್ದಾಯ್ತು. ಲೆಫ್ಟ್ ಹೊಡೆದ್ರೆ ನಾಯ್ಡುಪೇಟೆ, ಗುಂಟೂರು, ಈ ಕಡೆ ವಿಜಯವಾಡ, ವೈಜಾಗ್ ಕಡೆ ಎಲ್ಲ ಹೋಗ್ತೀವಿ. ಇಲ್ಲಿ ರೈಟ್ ತೊಗೊಂಡ್ರೆ ತಿರುಪತಿ, ಇಲ್ಲಿಂದ ಒಂದು 10 ಕಿಲೋಮೀಟರ್ ಅಷ್ಟೇ. ತಿರುಪತಿ ಮತ್ತು ರೇಣುಗುಂಟ ಹೆಂಗಪ್ಪ ಅಂದರೆ ಒಂಥರ ಇದಿದ್ದಂಗೆ, ಹುಬ್ಳಿ ಧಾರವಾಡ ಅವಳಿ ನಗರ ಇದ್ದಂಗೆ, ಆರಾಮಾಗಿ ಹೋಗ್ಬೋದು. ಬನ್ನಿ ಇವಾಗ ಇಲ್ಲಿಂದ ರೈಟ್ ಎತ್ಕೊಂಡು ಹೋಗೋಣ. ಫೈನಲಿ ನಮ್ಮ ಡೆಸ್ಟಿನೇಷನ್ ಬಂದಿದ್ದಾಯ್ತು. ಇಲ್ಲೇನು ಬ್ಯಾರಿಗೇಟ್ ಕಾಣುತ್ತೋ, ಇಲ್ಲಿ ರೈಟ್ ಹೊಡ್ಕೊಂಡು ಮ್ಯಾಂಗೋ ಮಾರ್ಕೆಟ್ ಇಲ್ಲೇ ಲೆಫ್ಟ್ ಸೈಡಲ್ಲಿದೆ, ಅಲ್ಲಿಗೆ ಹೋದ್ರೆ ಮುಗೀತು, ಪಾಯಿಂಟ್ ರೀಚ್ ಆದಂಗೆ. ಬನ್ನಿ ಅಲ್ಲಿಗೆ ಹೋಗಿ ಸಿಗ್ತೀನಿ ಮತ್ತೆ. ಫೈನಲಿ ನಮ್ಮ ತಿರುಪತಿ, ನಮ್ಮ ಅನ್ಲೋಡಿಂಗ್ ಡೆಸ್ಟಿನೇಷನ್ ರೀಚ್ ಆಗಿದ್ದಾಯ್ತು. ನೋಡ್ಬೋದು, ಇದೇ ಅಂಗಡಿಗೆ ಗಾಡಿ ಖಾಲಿ ಮಾಡೋದು. ಈಗ ಸದ್ಯಕ್ಕೆ ಗಾಡಿ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ಈಗ ನಮ್ಮ ಕೆಲಸ ಏನಪ್ಪ ಅಂದರೆ ಅನ್ಲೋಡ್ ಮಾಡ್ಸೋದಲ್ಲ, ಮನೆ ಕಾಣೋದು. ಏನು ಕರ್ಮ ಗುರು, ಪಾರ್ಟಿ ಸಂಜೆ ಖಾಲಿ ಮಾಡ್ತೀನಿ, ನಾಳೆ ಬಾಡಿಗೆ ಕೊಡ್ತೀನಿ ಅಂತವನೆ. ಕರ್ಮವೇ ಯಾಕೆ ಹಿಂಗೆ, ನಮಗೆ ಯಾಕೆ ಹಿಂಗೆ? ಏನಮ್ಮ
ನೋ ಕಾಮೆಂಟ್.
ಸಿಕ್ಕಿದ್ದ ಬಂದಿದ್ದ, ಇಲ್ಲೇ ಇದ್ದ ಪಾರ್ಟಿ ನಾವು ಬಂದಾಗ. ನಾವು ಹೋಗಿ ಮಲ್ಕೊಂಡು ನೈಟ್ ಬರ್ತೀವಿ. ಸಂಜೆ 3 ಗಂಟೆ ಮೇಲೆ ಲೇಬರ್ಸ್ ಬಂದು ಗಾಡಿ ಖಾಲಿ ಮಾಡ್ತಾರೆ ಅಂತ ಹೇಳ್ತವ್ರೆ. ಬಟ್ ಬಾಡಿಗೆ ನಾಳೆನೇ ಸಿಗೋದು ಅಂತ ಇವತ್ತೇ ಹೇಳಿದ್ರು. ಕಾಶ್ಮೀರ್ ಪಾರ್ಟಿಗಳು ಇಬ್ಬರು ಬಂದು ಇಲ್ಲೇ ಇದ್ದಾರೆ, ಕಾಶ್ಮೀರವರು ಇಬ್ಬರು ಇಲ್ಲೇ ಇದ್ದಾರೆ, ಅವರೇ ಖಾಲಿ ಮಾಡಿಸ್ಕೊಂಡು ಬಾಡಿಗೆ ಕೊಡಿಸ್ತಾರೆ. ಹೆಚ್ಚು ಕಮ್ಮಿ 10-20 ಸಾವಿರ ಆಗಿದ್ರೆ ಅಕೌಂಟ್ಗೆ ಹಾಕಪ್ಪ ಅಂತ ಹೋಗ್ಬೋದಿತ್ತು. ಇನ್ನೊಂದು ಲಕ್ಷ ರೂಪಾಯಿ, 1,10,000 ಬಾಡಿಗೆ ಬರಬೇಕು. ಹಂಗಾಗಿ ವೆಯ್ಟ್ ಮಾಡಿ ಇಸ್ಕೊಂಡು ಹೋಗಲೇಬೇಕು. ವೆಯ್ಟ್ ಮಾಡಿ ಇಸ್ಕೊಂಡು ನಾಳೆ ಈ ಗಾಡಿದು ಹಾಗೆ EMI ಹಾಕಬೇಕು.
ನಮ್ದು ಅವ್ರದ್ದು ಊರು ಬಾಗ್ಲಾಗಿದೆ. ನಮ್ದು ಅವ್ರದ್ದು ಮುಳ್ಬಾಗ್ಲಾಗೈತೆ ಬರೋಷ್ಟ್ರೊಳಗೆ.
ಏನು ಉಳ್ದಿಲ್ಲ, ಲೆಕ್ಕ ಎಲ್ಲ ಹೇಳ್ತೀನಿ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಮೋಸ್ಟ್ಲಿ ಅದೇ ಆಗ್ಬೋದು ಲೆಕ್ಕಾಚಾರದ ವೀಡಿಯೋ, ಎಷ್ಟು ಉಳ್ದೈತೆ ಈ ಟ್ರಿಪ್ಪು ಅಂತ. ಪಕ್ಕ ಮೈನಸ್ ಆಗುತ್ತೆ,
ಕೈಯಿಂದ ಹೋಗುತ್ತೆ.
ಪಕ್ಕ ಮೈನಸ್ ರಿಸಲ್ಟ್ ಬರೋದು. ಅಂದರೆ ಈ ಟ್ರಿಪ್ 20 ಚಿಲ್ಲರೆ ದಿನ, 22 23 ದಿನ ಹೋಗಿ ಬಂದಿದ್ದೇನಾಯ್ತು, ಇದ್ರಲ್ಲಿ ಉಳಿದಿರೋಕ್ಕಿಂತ ನಮ್ಮ ಕೈಯಿಂದ ಹೋಗಿರೋದು ಎಷ್ಟು ಅನ್ನೋದನ್ನ ವೀಡಿಯೋ ಮಾಡಿ ಹೇಳ್ತೀನಿ.
25 ಡೇಸ್
ಸ್ಪೆಷಲ್ ವೀಡಿಯೋ ಅದೇ ಒಂದು. ಎಷ್ಟು ಡೀಸೆಲ್ ಹಾಕಿದ್ದೀವಿ, ಎಷ್ಟು ಟೋಲ್ ಹಾಕಿದ್ದೀವಿ, ಎಷ್ಟು ಲಂಚ ಕೊಟ್ಟಿದ್ದೀವಿ ರೋಡಲ್ಲಿ ನಾಯಿಗಳಿಗೆ. ಆಮೇಲೆ ಭಿಕ್ಷೆನೂ ಲಂಚ ಎರಡು ಒಂದೇನೆ.
ಅಲ್ಲ, ಭಿಕ್ಷೆ ಹಾಕಿದೀವಿ. ಇಲ್ಲ, ಲಂಚ ಬೇರೆ ಭಿಕ್ಷೆ ಬೇರೆ.
ಲಂಚ ಅಂದರೆ ಭಿಕ್ಷೆ ಹಾಕಿದ್ದೀವಿ.
ಲಂಚ ಅಂದ್ರೆ ನಮ್ ಕೆಲ್ಸ ಆಗ್ಬೇಕಾದ್ರೆ ಕೊಡೋದು, ಭಿಕ್ಷೆ ಅಂದ್ರೆ ಅವ್ರ ಮೇಡ ಮಾ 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 ಮಾ.
ನನ್ಗೆ ಯಾರ್ದು ಅಲ್ಲ, ಕಾಶ್ಮೀರಾಗ ಒಬ್ರು ಪೊಲೀಸನು ಹೆಂಗೆ ಕೇಳ್ತಾ ಇದ್ದ ಅಂದ್ರೆ, ಅಣ್ಣ ಅಣ್ಣ ದೇದೋ ಅಣ್ಣ ದೇದೋ ಅಣ್ಣ. ಮಮ್ಮ ಅದು ವಿಡಿಯೋ ಮಾಡ್ಬೇಕಿತ್ತು ಮಮ್ಮ, ಅವ್ನು ಹೆಂಗ ಕೇಳ್ತಿದ್ದ ಮಮ್ಮ, ನಾ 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 ಅಂತ.
ನಾ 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 ನಾ.
ಆ ಕಡೆ ಡೋರ್ ತೆಗೆದ್ಬಿಟ್ಟು ನಾ ನಾ ನೋ ನೋ ಅಂತ. ನನಗಿನ್ನ ಕಣ್ಣು ಮುಂದೆ ಐತೆ ಸೀನು, ಮರೆಯಕ್ಕಾಗ್ತಾ ಇಲ್ಲ. ಅದ್ ನೆನ್ಸ್ಕೊಂಡಾಗಲೇ ನಗು ಬರ್ತೈತೆ. ನಾವೆಂತ ನನ್ ಮಕ್ಳು ಅಂದ್ರೆ ಕೆಳಗಿಲ್ದ ಹೋಗ್ಬಿಟ್ಟು ನನ್ನ ಹತ್ರ ದುಡ್ಡೇ ಇಲ್ಲ, ನಾನು ಏನ್ ಮಾಡೋಣ ಅಂತ ಅವನಿಗೆ ಬೆಣ್ಣೆ ಹಚ್ಚಿ 1 ರೂಪಾಯಿ ಕೊಡ್ದಂಗ್ ಬಂದಿದೀವಿ ಅಲ್ಲಿ.
ಆ ಪ್ರೈಸ್ ಎರಡು ಪೀಸ್ ಕೇಳ್ಕತ್ತ ಟಪ್ ಅಂತ ಕ್ಲೋಸ್.
ನೋ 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 ದೇದೋ ಅಣ್ಣ ದೇದೋ ಅಂತ ಸುಮ್ಮನೆ ಏನು ಮಾಡೋಕ್ಕಾಗಲ್ಲ ಅಂತಾರೆಲ್ಲ ಇರ್ತಾರೆ. ಮೊದಲು ಕಾಶ್ಮೀರಾಗ ಲಂಚ ಅನ್ನೋದೇ ಇಸ್ಕೊಂತಿರ್ಲಿಲ್ಲ, ಒಂದು 3-4 ವರ್ಷದಿಂದ ಜಾಸ್ತಿ ಆಗ್ಬಿಟ್ಟೈತೆ ಇತ್ತೀಚೆಗೆ. ನಾವು ಎಲ್ಲ ಸ್ಟೇಟ್ಗಿಂತ ಮಮ್ಮ ಕಾಶ್ಮೀರಾಗೆ ಜಾಸ್ತಿ ಲಂಚ ಕೊಟ್ಟಿರೋದು ಗೊತ್ತಾ ಈ ಟ್ರಿಪ್ಪು. ಅಷ್ಟು ಇದಾಗ್ಬಿಟ್ಟೈತೆ ಕಾಶ್ಮೀರ. ಮುಂಚೆ ಹೆಂಗಿರ್ಲಿಲ್ಲ, ಇವಾಗೆಲ್ಲ ಹಾಳಾಗೋಗ್ಬಿಟ್ಟೈತೆ. ಜನಗಳಿಗೆ ಲಂಚ ಇಸ್ಕೊಳಕ್ ಭಯ ಅಲ್ಲಿ ಇನ್ನೂ ಐತೆ, ಬಟ್ ಬಿಡಲ್ಲ ನನ್ನ ಮಕ್ಳು, ಏನು ಮಾಡ್ತೀರಾ ನೋಡೋಣ. ಲೆಕ್ಕಾಚಾರದ ವಿಡಿಯೋ ನಾಳೆ ಹಾಕೋಣಂತೆ. ಎಲ್ಲ ಲೆಕ್ಕ ಬರಿಬೇಕು ಇವಾಗ ಕುತ್ಕೊಂಡು. ಒಂದು ಟ್ರಿಪ್ಪಿಗೆ ಪೂರ್ತಿ ಅಪ್ಪಣ್ಣ ಲೆಕ್ಕನೂ ಹಿಂಗೆ ಬರ್ದಿಲ್ಲ, ಇವಾಗ ಕುತ್ಕೊಂಡು ಎಲ್ಲ ಲೆಕ್ಕ ಹುಡುಕಿ ಬರಿಬೇಕು, ಬಿಲ್ಗಳೆಲ್ಲ ತೆಗ್ದು. ಮಮ್ಮ ಏನು ಸಮಾಚಾರ, ಹೆಂಗೆಂಗಾಯ್ತು ಟ್ರಿಪ್ ಎಕ್ಸ್ಪೀರಿಯನ್ಸು?
ಹಾ, ನಮಸ್ಕಾರ.
ಮುಗೀತಲ್ಲ ಕಾಶ್ಮೀರ್ ಟ್ರಿಪ್ಪು?
ಅಯ್ಯೋ ಪಾಪ, ಅವರೇ ಹೇಳ್ಬಿಡ್ತಾರೆ ನಮ್ಮ ಫಜೀತಿ ಹೆಂಗಿತ್ತು ಅಂತ.
ನಮ್ಮ ಫಜೀತಿ ನಾವ್ ಹೇಳೋದು ಬೇಡ, ನೀವೇ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಟ್ರಿಪ್ಪು ನಾವು ಅನ್ಭೋಗ್ಸಿರೋ ಕಷ್ಟಗಳು, ನೋವುಗಳು, ದುಃಖಗಳು ಎಲ್ಲ. ನೋಡೋಣ, ಖಾಲಿ ಇವತ್ತು ಆಗುತ್ತೋ ಇಲ್ಲ, ಆಮೇಲೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಕರ್ಮ, ನಮ್ಮ ಟೈಮು ಹೆಂಗ್ ಖರಾಬ್ ಆಗೋಗ್ಬಿಟ್ಟೈತಂದ್ರೆ, ಟೈಮ್ ಪಾಸ್ ಮಾಡ್ತಾ ಇದ್ವಿ, ಕುತ್ಕೊಂಡು ಪಿಕ್ಚರ್ ನೋಡ್ತಾ ಇದ್ವಿ. ಯಾವ್ದು ಪಿಕ್ಚರು?
ಯಕ್ಕ.
ಎಕ್ಕ ಎಕ್ಕ ಫಿಲಮ್ ನೋಡ್ತಾ ಇದ್ವಿ. ಭಾಳ ದಿನ ಆಗಿತ್ತು ಫಿಲಮ್ಗಳು ನೋಡಿ. ಇಲ್ಲಿಂದ ಹಿಂಗೆ ಮಲಗಿದ್ದೋ, ಸುಮ್ಮನೆ ಹಿಂಗೆ ಕಾಲಿಟ್ಟೆ ಗುರು, ಪಳ್ಳ ನಂಗೆ ಗ್ಲಾಸ್ ಹೊಡೆದೈತೆ. ಏನು ಮಮ್ಮ ನಮ್ಮ ಗ್ರಾಚಾರ, ನಾವೇ ಸರಿ ಇಲ್ವೋ, ನಮ್ಮ ಟೈಮೇ ಸರಿ ಇಲ್ವೋ? ಹಾಂ, ನಗಬೇಕು ಅಳಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಹಿಂಗೆ ಕಾಲು ಟಚ್ ಆಗೋಯ್ತು, ಹೊಡೆದೋಯ್ತದು.
ಏನು ಮಾಡೋಣ ಹಂಗೆ?
ಏನಿಲ್ಲ, ಆಚೆಗಡೆಯಿಂದ ಅದಕ್ಕೆ ಚಿಕ್ಕ ರೊಟ್ಟೆ ಇದು ಮಾಡ್ಬಿಟ್ಟು ಟೇಪ್ ತಂದು ಹೊಡಿಬೇಕಷ್ಟೇ.
ಟೇಪ್ ತಂದು ಹೊಡೆದು ಅಲ್ಲಿ ಹೋಗಿ ಹಾಕ್ಸ್ಕೊಳ್ಳೋಣ, ಹೊಸ್ಕೋಟೆಗೆ ಏನು ಸಿಗುತ್ತೆ.
ಇನ್ನೇನದು ಹಂಗೆ ಬಿಟ್ರೆ ಮತ್ತೆ ಹೋಗೋ ಗಂಟೆ ಇರೋದಿಲ್ಲ, ಉದುರೋದತ್ತೆ.
ಉದ್ರೋಗ್ತದೆ ಮತ್ತು ಗಾಳಿ ಹೊಡಿತದೆ.
ಹಾಂ, ಅದು ಹಂಗೆ ಇರಲಿ ಬೇಕಾದ್ರೆ ರೊಟ್ಟ ಇದು ಮಾಡ್ಬಿಟ್ಟು.
ನೋಡಿ ಹೆಂಗೆ ಹೊಡೆದ ಗ್ಲಾಸ್. ಅಮ್ಮ ಶೀಟ್ ಹೊಡ್ಸ್, ವೆಲ್ಡಿಂಗ್ ಹೊಡ್ಸ್ಬಿಡೋಣ ಮಾಮ, ಬೇಡ ಗ್ಲಾಸ್.
ಏನೋ ಮಾಡೋಣ, ಫಸ್ಟು ಹೋಗ್ಬಿಡೋದು. ಫಸ್ಟು ನಮ್ಮ ಊರಿಗೆ ಹೋಗ್ಬಿಟ್ಟು ಮಕ ನೋಡ್ಬಿಟ್ರೆ ಸಮಾಧಾನ.
ಯಾರ್ದು?
ಊರಿಂದು.
ಓ ಹಂಗೆ ಹೇಳು ನೀನು, ಹಂಗೆಲ್ಲ ಹೇಳಿದ್ರೆ ಜನ ತಪ್ಪು ತಿಳ್ಕೊಂತಾರೆ.
ನಾನು ಅದನ್ನೇ ಹೇಳಿದ್ದು, ಊರಿಂದು ಮಕ ನೋಡ್ಬಿಟ್ರೆ ಸಮಾಧಾನ ಅಂತೇಳಿ.
ಏನು ಕರ್ಮ ಗುರು ನಮ್ಮದು, ನಮ್ಮ ಟೈಮೇ ಸರಿ ಇಲ್ಲ. ಊಟದ ಟೈಮ್ ಆಯಿತು, ಊಟ ಮಾಡೋಣ. ಹಂಗೆ ಟೇಪ್ ತಂದು ಟೇಪ್ ಹೊಡಿಯೋಣ ಅದಕ್ಕೆ. ಮಧ್ಯಾಹ್ನ ಊಟದ ಟೈಮ್ ಆಯಿತು ಅಂತ ಊಟಕ್ಕೆ ಬಂದ್ವಿ. ನೋಡ್ಬೋದು ಒಳ್ಳೆ ಬಿರಿಯಾನಿ. ಎಷ್ಟು ದಿನ ಆಗಿತ್ತು ಮಾಮ ಇಂಥ ಬಿರಿಯಾನಿ ತಿಂದು?
ಬೇರೆ 20 ದಿವಸ ಆಯ್ತು.
20 ದಿವಸ ಆಗಿತ್ತು. ಇವತ್ತು ತಿಂತಾ ಇದ್ದೀವಿ ಒಳ್ಳೆ ಬಿರಿಯಾನಿ. ನೋಡಿ ಸಕ್ಕತ್ತಾಗೈತೆ ಟೇಸ್ಟು. ಹೋಗಿ ಊಟ ಮಾಡಿಕೊಂಡು ಹಾಗೆ ಒಂದು ಅಂಗಡೀಲಿ ಕಾರ್ಟೂನ್ ಬಾಕ್ಸು ಮತ್ತು ಟೇಪು ತೊಗೊಂಬಂದು ಇಟ್ಕೊಂಡಿದ್ದೀವಿ ಅದು ಹೊಡಿಯೋಕ್ಕೆ. ಏನು ಮಾಡೋಂಗಿಲ್ಲ. ಬರ ಎಲ್ಲಿಗೆ ಹೋಗ್ತೀಯ? ಇದನ್ನೆಲ್ಲ ರೆಡಿ ಮಾಡೋಣ, ಇಲ್ಲಾಂದರೆ ಗಾಳಿ ಒಳಗೆ ಬರುತ್ತೆ ಮತ್ತು ಸ್ವಲ್ಪ ಸುಮ್ಮನೆ ಸಮಸ್ಯೆ ಆದಂಗಾಗಿ. ಫೈನಲ್ ಆಗಿ ಗಾಡಿದು ಹಗ್ಗ ತಾಟ್ಪಾಲೆಲ್ಲ ಬಿಚ್ಚಾಕಿದ್ದಾಯಿತು. ತಾಟ್ಪಾಲ್ ಅರ್ಧಂಬರ್ಧ ಮಡ್ಚ್ಕೊಂಡಿದ್ದೀವಿ, ಕ್ಲೀನಾಗಿ ಮಡ್ಚೋಕ್ಕಾಗಲಿಲ್ಲ ಡಬಲ್ ಆಗಿದ್ರಿಂದ. ಫೈನಲ್ ಆಗಿ ಅನ್ಲೋಡ್ ಮಾಡ್ತಾ ಇದ್ದಾರೆ ಗಾಡಿ, ನೋಡ್ಬೋದು ಆಲ್ರೆಡಿ ಖಾಲಿ ಆಗ್ತಾ ಇದೆ. ಗಾಡಿ ಗ್ಲಾಸ್ನ ರೆಡಿ ಮಾಡ್ತಿದ್ದೀವಿ, ಆಗ್ತಿಲ್ಲ. ಹೊಡೆದೋಗಿರೋನ್ ರೆಡಿ ಮಾಡೋಕ್ಕಂತೂ ಆಗಲ್ಲ, ಬಟ್ ಅರ್ಧ ಚೆನ್ನಾಗೈತೆ, ಅರ್ಧನ ಫಿಟ್ ಮಾಡೋಣ ಅಂತ ನೋಡ್ತಿದ್ವಿ, ಕುತ್ಕೊಂತ ಇಲ್ಲ. ಬಿಡೋ ರೊಟ್ಟೊಡೆದು ಬಿಡೋಣ ಬಿಡೋ, ತಲೆ ಕೆಡ್ಸ್ಕೊಂಬಿಡ, ನಾಳೆ ಅಲ್ಲಿ ಹಾಕ್ಸ್ಕೊಂಡ್ರೆ ಆಗುತ್ತೆ.
ಇಷ್ಟು ಇದು ಹಿಂಗೆ ಇರಲಿ, ಇದು ಇಟ್ಕೊ ಹಿಂಗೆ ಮೇಲೆ ಹತ್ರ ಎಡಗೆ ಈ ಕಡೆ ಸ್ವಲ್ಪ ನೋಡೋಣ ರೆಡಿ ಮಾಡಿ.
ಹಾಂ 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 ಬರಲ್ಲ ಕಣೋ, ಕುತ್ಕೊಳಲ್ಲ. ಅದು ಗ್ಲಾಸವರೇ ಕುಂದ್ರಿಸೋದು ಅದನ್ನ ಕ್ಲೀನಾಗಿ, ನಮ್ಮ ಕೈಲಿ ಆಗಲ್ಲ. ನನ್ನ ಮಾತು ಕೇಳು, ತಿಪ್ಪರ್ಲಾಗ ಹೊಡೆದ್ರೆ ಆಗಲ್ಲ ಅದು. ಹೊಡೆದೋಗಿರೋ ಗ್ಲಾಸ್ ಗಾಡಿಗೆ ಇಡ್ಲು ಬಾರ್ ತೆಗೆದ್ಬಿಡು, ರೊಟ್ಟೊಡೆದು ಬಿಡೋಣ ಫುಲ್ಲು. ಹಾಂ ಅದು ಕಾರ್ಟೂನ್ ಕಟ್ ಮಾಡಿಕೊಡು ಕ್ಲೀನಾಗೆ, ಹಾಕ್ಬಿಟ್ಟು ಪ್ಲಾಸ್ಟರ್ ಹೊಡಿಯೋಣ. ನಾಳೆ ಕಾಲು ಹಾಕ್ಸ್ಕೊಳ್ಳೋಣ, ಹೊಸ್ಕೋಟೆಗೆ ಸಿಗ್ತದೆ ಹೋಗ್ತಾ. ಗಾಡಿ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿ ಬಂತು, ನೋಡ್ಬೋದು ಎಷ್ಟು ಖಾಲಿ ಆಗೈತೆ ಅಂತ. ಇನ್ನೇನು ಇನ್ನು ಸ್ವಲ್ಪ ಐತೆ. ಗಾಡಿನಂತೂ ಸಖತ್ ಫಾಸ್ಟಾಗಿ ಒಂದು 15 ಜನ ಲೇಬರ್ಗಳು ಖಾಲಿ ಮಾಡ್ತಾಯಿದ್ದಾರೆ ನೋಡಿ. ಲೇಡೀಸ್ ಗಿಡೀಸ್ ಎಲ್ಲರೂ ಬಂದ್ಬಿಟ್ಟವ್ರೆ ಅನ್ಲೋಡ್ ಮಾಡೋಕ್ಕೆ. ಸಖತ್ತು ಫಾಸ್ಟಾಗಿ ಅನ್ಲೋಡ್ ಆಗ್ತಾೈತೆ. ಅನ್ಲೋಡ್ ಆದರೂ ಏನು ಪ್ರಯೋಜನ ಇಲ್ಲ, ಬಾಡಿಗೆ ನಾಳೆ ಕೊಡ್ತೀನಿ ಅಂತ ಪಾರ್ಟಿ ಬೆಳಗ್ಗೆನೇ ಹೇಳ್ಬಿಟ್ಟ. ಅದೊಂದು ಬೇಜಾರು ಆಗೋವಂಥ ವಿಷಯ ಇವತ್ತು. ಗಾಡಿ ಫುಲ್ ಖಾಲಿಯಾಗಿದ್ದಾಯಿತು ನೋಡ್ಬೋದು. ಈ ಗಾಡಿ ಇಲ್ಲೇ ಸೈಡ್ಗೆ ಹಾಕ್ಕೊಂತೀವಿ. ಇಲ್ಲಿ ಬಾಡಿಗೆ ಏನು ಇವಾಗಲೇ ಕೊಡ್ತಾರೋ ಬೆಳಗ್ಗೆ ಕೊಡ್ತಾರೋ ಗೊತ್ತಿಲ್ಲ, ಏನೋ ಹೇಳ್ತೀನಿ ಅಂತ ಹೇಳ್ತವ್ರೆ, ನೋಡೋಣ. ಗಾಡಿ ಸದ್ಯಕ್ಕೆ ಈಗ ಸೈಡ್ಗೆ ಹಾಕಿರೋಣ, ಕೊಟ್ಟರೆ ಇಸ್ಕೊಂಡು ಹೋಗೋದು, ಇಲ್ಲಾಂದರೆ ಬೆಳಿಗ್ಗೆ ಇಸ್ಕೊಳೋದು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ.
ಇಲ್ಲೇ ಹಾಕೋಣ, ಮತ್ತೆ ಮುಂದ್ಕೋಬಿಟ್ರೆ ಕಷ್ಟ. ಹಂಗಾಗಿ ಗಾಡಿ ಏನೋ ಪೂರ್ತಿ ಖಾಲಿ ಆಗಿದ್ದಾಯಿತು. ನಾವು ನಮಗೋಸ್ಕರ 2 ಬಾಕ್ಸ್ ತಂದಿದ್ದು ಆಪಲ್ನ ಇಲ್ಲಿ ಇಟ್ಕೊಂಡಿದ್ದೀವಿ. ಮತ್ತು ಬಾಡಿಗೆ ಕೊಡ್ತಾರೋ ಇಲ್ಲೋ ಇನ್ನೂ ಗೊತ್ತಿಲ್ಲ, ವೆಯ್ಟ್ ಮಾಡಿ ನೋಡೋಣ, ಆದರೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ನಾವಿಲ್ಲೇ ವೆಯ್ಟ್ ಮಾಡ್ತಾಯಿದ್ದೀವಿ. ಇನ್ನು ಪಾರ್ಟಿ ಬಂದಿಲ್ಲ, ಪಾರ್ಟಿಗೆ ವೆಯ್ಟಿಂಗು. ಅನ್ಲೋಡ್ ಮಾಡಿ ಅವ್ರು ರೈಟ್ರ್ ಇದ್ದಾರೆ ಅಷ್ಟೇ. ಓನರ್ ಬಂದ ತಕ್ಷಣ ಕೊಟ್ಟರು ಕೊಡ್ಬೋದು, ಇಲ್ಲಾಂದರೆ ಬೆಳಗ್ಗೆನೂ ಕೊಡ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ ಹೆಂಗಾಗುತ್ತೋ. ಮತ್ತು ಫಸ್ಟು ನಮ್ಮ ಬಾಕ್ಸ್ ಆಪಲ್ನ ಓಪನ್ ಮಾಡಿ ನೋಡೋಣ, ಚೆನ್ನಾಗಿದಾವೋ ಇಲ್ವೋ. ಮಾಡಮ್ಮ ಓಪನ್, ಅನ್ಬಾಕ್ಸ್ ಮಾಡು.
Ton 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 ton
ಕೊಯ್ಯಲ್ಲ.
ton.
ಹೌದು, ಏನು ಆಸೆನಪ್ಪ ನಿನ್ ಕಿತ್ತಾಕಕ್ಕೆ. ನೋಡೋಣ, 2 ಆಪಲ್ ತೊಗೊಂಡು ತಿನ್ನೋಣ ಅಷ್ಟೇ ಸದ್ಯಕ್ಕೆ, ಹಂಗೆ ಇಟ್ಟಿರೋಣ. ಥೂ, ಒಂದು ಆಪಲ್ ಬಾಕ್ಸ್ ಓಪನ್ ಮಾಡೋಕೆ ಬರಲಿಲ್ಲಲ್ಲ ನಿನ್ಲಿ.
Oh my god.
Wow,
Wow. Rasgulla.
Actually ಇದು ಮೇಲಿಟ್ಟಿದ್ದ ಬಾಕ್ಸು ಡ್ಯಾಮೇಜ್ ಆದರೂ ಆಗ್ಬೋದಿತ್ತು ಮಾಲು, ಬಟ್ ಒಂದೇ ಒಂದು ಹಣ್ಣು ಕೂಡ ಡ್ಯಾಮೇಜ್ ಆಗಿಲ್ಲ ನೋಡಿ. ಏಮಮ್ಮ ನಾಲ್ಕೆತ್ತು
ನೋಡು ಮಾಮ್, ಇನ್ನು ಎಷ್ಟು ಗಟ್ಟಿಯವೆ.
ಗಟ್ಟಿ ಅವಿನ್ನ. ವಾವ್, ಎಷ್ಟು ಗಟ್ಟಿಯ ನೋಡ್ರಿ.
ಅದಕ್ಕೆ ಅವನು ಕೊಡ್ಬೇಕಾದ್ರೆ ನಮ್ಗೆ ಹೇಳ್ಬಿಟ್ಟು ಕಟ್ಟಿದ್ದು ಇವು.
900 ರೂಪಾಯಿ ಬಾಕ್ಸ್ ಕೊಟ್ಟು ತೊಗೊಂಡ್ರು ನಮ್ಗೆ ಗ್ಲಾಸ್ ಇಲ್ಲ ಈ ಬಾಕ್ಸ್. ಏಮಮ್ಮ
ಅವ್ನು ಎಷ್ಟು ದಿವಸ ಹೇಳಿದ, ಇಷ್ಟು ದಿವಸ ಮಡ್ಗೋರು ಹಿಂಗೆ ಗಟ್ಟಿಗೆ ಇರ್ತೇವೆ ಅಂತ ಹೇಳ್ದ ಅವನು. ಅದಕ್ಕೆ ಈ ಬಾಕ್ಸ್ ತಗೊಳ್ಳಿ ಅಂತ ಅವನೇ ತಾನೇ ಇದು ಮಾಡಿದ್ದು.
ಚೆನ್ನಾಗಿತ್ತು. ಒಂದೆರಡು ತಗ ತಿನ್ನೋಣ ಇವಾಗ ಸದ್ಯಕ್ಕೆ, ನನಗೆ ಇದಿರಲಿ, ನಿನಗೊಂದು ತಗ.
ರಸಗುಲ್ಲ.
ಏನಾಗೈತೆ ನೋಡಮ್ಮಮ್ಮ, ಡ್ಯಾಮೇಜ್ ಮೊದಲೇ ಆಗಿರೋದು ಅನ್ಸುತ್ತಲ್ಲ ಇದು.
ಹ್ಮ್.
ಕಟ್ ಮಾಡ್ಕೊಂಡು ತಿಂದರೆ ಆಯ್ತು ಬಿಡು. ಕೆಳಗಿನ ನೋಡೋಣ, ಕೆಳಗಿನ ನೋಡೋಣ ಚೆನ್ನಾಗೈತೆ ಇಲ್ಲ ಅಂತ ನೋಡು.
ಈ ಮೇಲೆ ಸಿಪ್ಪೆ.
ಎತ್ತು
ಎಲ್ಲ ಕಲರ್ ಶೇಡ್ ಆಗಿದೆ.
ಸಾಕು ಸಾಕು ಸಾಕು, ಅರ್ಧ ಹಿಂಗೆ ಹಿಂಗೆತ್ತು ಅಷ್ಟೇ, ಕೆಳಗಿಂದ ಹಿಂಗೆ ಎತ್ಕೊಂಡು. ಓ ಚೆನ್ನಾಗಿದೆ ಮಾಮ, ಏನಾಗಿಲ್ಲ.
ಹಂಗೆ ಮಾಮೂಲಿ ಮೇಲ್ಮೇಲ್ ಸಿಪ್ಪೆ ಹಂಗೆ ಇರ್ತಾವ.
ಸ್ವಲ್ಪ ಸಿಪ್ಪೆ ಮಾಮೂಲಿ ಇದಾಗೈತೆ. ಆ್ಯಕ್ಚುಲಿ ಇದು ಮೇಲಿಟ್ಟಿದ್ದ ಬಾಕ್ಸ್ ಅಲ್ಲ. ಓ ಅದ್ಯಾವ್ದು ಮಾಮ?
ಹೂ, ಪಿನ್ಸ್ ದಪ್ಪಕ್ಕ ಚಿಕ್ಕಕ್ಕ.
ಅವಳಿ ಜವಳಿ ಇಡು ಇರಲಿ.
ಆಪಲ್ಲಾಗು ಇವತ್ತೇ ಫಸ್ಟ್ ಮಮ್ಮ ನೋಡಿದ್ ನಾನು.
ಹಾಂ, ಕೌಟುಗಡ್ಡೆ ಅಂತಾರೆ ಅದನ್ನ, ಏನು ಮಾಡೋಕ್ಕಾಗಲ್ಲ ಇಡು.
ಮನೇಲಿ ದೊಡ್ಡವ್ರು ಯಾರು ತಿಂತಾರೆ.
ಎಲ್ಲ ಪ್ಯಾಕ್ ಮಾಡಿ ಇಡಂಗೆ ಟೇಪ್ ಹೊಡೆದು ಬಿಡೋಣ. ಚೆನ್ನಾಗಿದೆ ಆಪಲ್, ನಾವು ಅಂದ್ಕೊಂಡ್ರಲ್ಲ ಇಷ್ಟು ಚೆನ್ನಾಗಿರ್ತದೆ ಅಂತ. ಬಟ್ ಎಷ್ಟು ಗಟ್ಟಿ ಐತೆ ಅಂದರೆ ಕಾಯಿ ಮಾತ್ರ ಸೂಪರ್ ಬಿಡಿ.
ನಮಗೆ ಒಂದು
ಇನ್ನೊಂದು ತಿಂಗಳಿಟ್ರು ಏನಾಗಲ್ಲ ಇದು. ನಾವು ತಂದಿದ್ದ ಆಪಲ್ ಎಲ್ಲ ಸೇಲ್ ಆಗ್ತಾ ಐತೆ ಅಲ್ಲಿ, ನೋಡೋಣ ಅಂತದನ್ನ. ಅದೇನಾಗುತ್ತೋ ನಮಗೇನು ಸಂಬಂಧ ಇಲ್ಲದ ವಿಚಾರ ಏನು ಮಾಮ, ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ನಮ್ಮದೇನು, ನಮ್ಗೆ ಖಾಲಿ ಆಗೈತೆ ಗಾಡಿ, ಬಾಡಿಗೆ ಕೊಟ್ಟರೆ ಅಣ್ಣ ಅಪ್ಪ ಅಂದೋಗ್ಬಿಡೋದು. ಇಲ್ಲಿ ಇನ್ನೊಂದು ಗಾಡಿ ಐತೆ, ಆ ಗಾಡಿ ಬಂದು ಸ್ವಲ್ಪ ಲೇಟಾಗಿ ಬಂದಿದ್ದಾರೆ. ಅಂದರೆ 6 ದಿನಕ್ಕೆ ಬರಬೇಕಾದವರು 8 ದಿನಕ್ಕೆ ಬಂದಿದ್ದಾರೆ. ಅವ್ರ ಡ್ರೈವರ್ಗೇನೋ ಹುಷಾರಿಲ್ದಂಗಿದ್ದು, ಏನೋ ಟೈರ್ ಹೊಡೆದೋಗಿ ಏನೇನೋ ಸಮಸ್ಯೆ ಆಗಿ 8 ದಿನಕ್ಕೆ ಬಂದಿದ್ದಾರಂತೆ. 95,000ನ ಲಕ್ಷ ರೂಪಾಯಿ ಬಾಡಿಗೆ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಅಡ್ವಾನ್ಸ್ 50,000 ಕೊಟ್ಟಿದ್ರಂತೆ, ಇನ್ನು ಉಳಿದಿರೋದು ಬಾಡಿಗೆನೇ ಕೊಟ್ಟಿಲ್ಲ ತುಂಬ.
ಪಾಪ ಅವರು 3 ದಿವಸದಿಂದ.
3 ದಿನ ಆಗೈತೆ ಅಂತ ಖಾಲಿಯಾಗಿ ಇಲ್ಲೇ ವೇಟ್ ಮಾಡ್ತಾವ್ರೆ ಬಾಡಿಗೆಗೆ. ಗಾಡಿ ಎಲ್ಲ ಐತೆ ಅವ್ರದ್ದು, ಅಲ್ಲಿ ನಿಲ್ಸ್ಕೊಂಡಿದ್ದಾರೆ. ಟೇಪಲ್ಲಿ ಇಟ್ಟೆ ಇಲ್ಲೆಲ್ಲ ಇತ್ಕೊಂಡ್ಲ ಅಂತ ನೋಡಿ, ಟೇಪ್ ಹೊಡೆದಿಡು, ಇಲ್ಲ ಒಳಗೆ ಇಟ್ಕೊಳ್ಳೋಣ. ಹಾಂ ನೋಡಿ, ನಮ್ಮ ಗ್ಲಾಸ್ ಇಲ್ದಿದ್ದಕ್ಕೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ. ಏನು ಮಾಮ,
ಏನು ಮಾಡೋಕ್ಕಾಗಲ್ಲ.
ಟೈಮ್ ಬಂದು ಕರೆಕ್ಟಾಗಿ 9:30 ಆಗ್ತೈತೆ. ಪಾರ್ಟಿ ಬಂದು ಬಾಡಿಗೆ ನಾಳೆ ಬೆಳಗ್ಗೆ ಕೊಡ್ತೀನಪ್ಪ, ಆರಾಮಾಗಿ ಮಲ್ಕೊಳ್ಳಿ, ಬೆಳಗ್ಗೆ ಬಾಡಿಗೆ ಇಸ್ಕೊಂಡು ಹೋಗ್ರಂತೆ ಅಂತವ್ರೆ. ಏನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. 1,10,000 ಬಾಡಿಗೆ ಕೊಡಬೇಕು, ಹಂಗಾಗಿ ಆಲ್ಟ್ ಆಗೋಣ, ಬೇರೆ ಆಪ್ಷನ್ ಇಲ್ಲ. 10,000 20,000 ಆಗಿದ್ರೆ ಬಿಟ್ಬಿಟ್ಟು ಹೋಗ್ಬೋದಿತ್ತು. ಅಕೌಂಟ್ಗಾಗ್ರಿ ಅಂತ ಹೇಳ್ಬಿಟ್ಟು 1,10,000 ಕೊಡಬೇಕು, ಹಾಗಾಗಿ ವೆಯ್ಟ್ ಮಾಡೋಣ. ಬಾಡಿಗೆ ಬಂದು ನಮ್ಮದು 1.5 ಲಕ್ಷ ಆಗಿತ್ತು ಅಷ್ಟೇ. 40,000 ಅಡ್ವಾನ್ಸ್ ಹಾಕಿದ್ರು, ಇನ್ನು 1.10 ಕೊಡಬೇಕು. ಗ್ಲಾಸ್ ಬಾಡಿಗೆಗೆ ಬಂದಿದ್ದು ನಮ್ಗೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು ಒಂದು ಏನಿಲ್ಲ ಅಂದರೂ 40,000 ಉಳ್ದೈತೆ ಅಷ್ಟೇ. ಮಿನಿಮಮ್ 3,000 ಕಿಲೋಮೀಟ್ರು ಕಚ್ಚಾ ಮಾಲ್ ಹೊಡೆದ್ರೆ ಮಿನಿಮಮ್ ಅಂದರೂ 70-80 ಸಾವಿರ ಉಳಿಲೇಬೇಕು. ಬರೀ 40,000 ಉಳಿಸ್ಕೊಂಬಂದಿದ್ವಿ ಟ್ರಿಪ್ಪು, ಭಾಳ ಲಾಸು. ಏನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಬನ್ನಿ ಹೋಗಿ ಊಟ ಮಾಡ್ಕೊಂಡು ಬಂದು ಹಾಲ್ಟ್ ಆಗೋಣ, ಮಲ್ಕೊಳೋಣ. ಬೆಳಗ್ಗೆ ಎದ್ಬಿಟ್ಟು ಬಾಡಿಗೆ ಇಸ್ಕೊಂಡು ಇಲ್ಲಿಂದ ಹೋಗೋಣ. ಅದೆಲ್ಲ ಆಪಲ್ ಮಾರಿ ಆಮೇಲೆ ಬಾಡಿಗೆ ಕೊಡ್ತಾರಂತೆ. ಏನು ಕತೆನೋ, ನಮ್ಮ ಗ್ರಾಚಾರ ಅಷ್ಟೇ. ಈ ಟ್ರಿಪ್ ನಮ್ಗೆ ಆಗಿ ಬಂದಿಲ್ಲ, ಹಂಗಾಗಿ ಇಷ್ಟೇ ಸಮಸ್ಯೆಗಳು. ಊಟ ಮಾಡ್ಕೊಂಬರೋಣ ಬನ್ನಿ. ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿ ಊಟ ಎಲ್ಲ ಮಾಡ್ಕೊಂಬಂದ್ವಿ. ಇವಾಗ ಮಲ್ಕೊಳೋದು ಒಂದೇ ಕೆಲಸ. ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋದ್ರು ಊಟ ಸಿಗಲಿಲ್ಲ. ಬೆಳಗ್ಗೆ ಮಧ್ಯಾಹ್ನ ತಿಂದಿದ್ದೆ ಬಿರಿಯಾನಿ, ಏನು ತಿನ್ಕೊಂಬಂದೆ ಏಮಮ್ಮ, ಬೇರೆ ಆಪ್ಷನ್ ಏನೂ ಇಲ್ಲ.
ಯಾವ್ದೋ ದೇವ್ರದ್ದು ಫಂಕ್ಷನ್ ಬೇರೆ ನಡೀತಾ.
ಇಲ್ಲೇನೋ ಸ್ವಲ್ಪ ದೇವ್ರದ್ದೇನೋ ಜಾತ್ರೆ ಗೀತ್ರೆ ಇದ್ದಂಗೆ ಐತೆ, ಹಂಗಾಗಿ ಹೋಟ್ಲೆಲ್ಲ ಕ್ಲೋಸ್ ಇದಾವೆ ಆಲ್ಮೋಸ್ಟು. ಏನು ಮಾಡ್ತೀರಾ, ಏನೂ ಮಾಡೋಂಗಿಲ್ಲ, ಸಿಕ್ಕಿ ತಿನ್ಕೊಂಬರ್ಬೇಕು. ನಾಳೆಯಿಂದ ಅಡುಗೆ ಮತ್ತೆ ಶುರು ಮಾಡ್ತಾಯಿದ್ದೀವಿ. ಮಮ್ಮ ನಾಳೆ ಮಿಸ್ ಮಾಡೋಂಗಿಲ್ಲ ಮಮ್ಮ. ಹಾಂ ಹ್ಞೂ ನಾಳೆಯಿಂದ ಮತ್ತೆ ಡಯಟು ಮತ್ತು ಗಾಡೀಲಿ ಅಡುಗೆ ಮಾಡೋದು ಶುರುವಾಗುತ್ತೆ.
ಹೌದು.
ನಾಳೆಯಿಂದ ಕಂಪಲ್ಸರಿ. ಏನು ಮಮ್ಮ, ನಾಳೆಯಿಂದ ಮಿಸ್ಸಿಂಗ್ ಇಲ್ಲ, ಅಡುಗೆ ಮಾಡೋದು ಡೈಲಿ ಮಾಡಬೇಕು. 2 ದಿನ ಹೋಟ್ಲ್ ಊಟ ಮಾಡಿದ್ದಕ್ಕೆ ಆಲ್ರೆಡಿ ಹೊಟ್ಟೆ ಒಂಥರ ಕೆಟ್ಟಂಗೆ ಆಗ್ಬಿಟ್ಟೆ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ. ನಾಳೆಯಿಂದ ಪಕ್ಕ ಅಡುಗೆ ಮಾಡ್ಕೊಳ್ಳೋಣ. ಓಕೆ, ಈ ವಿಡಿಯೋನ ಕೂಡ ಈಗ ಮುಗ್ಸೋ ಅಂತ ಟೈಮ್ ಆಯಿತು ನಮ್ಮದು. ಇವಾಗ ಮಲಗೋ ಟೈಮು, ಬೆಳಗ್ಗೆ ಎದ್ದು ಬಾಡಿಗೆ ಇಸ್ಕೊಂಡು ಹೋಗ್ಬೇಕು. ಏನು ಮಾಡ್ತೀರಾ, ಅವ್ನು ಬಾಡಿಗೆನೇ ಕೊಡಲಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.